Karnataka ಬಿಜೆಪಿಯವರು ನಿನ್ನೆ ಬೆಳಗ್ಗೆ ನಾನು ಕೊಟ್ಟ ರೀಪ್ಲೇಗೆ ಅವರೊಂದು ಟ್ವೀಟ್ ಮಾಡಿದ್ದಾರೆ. ಪ್ರದೀಪ್ ಈಶ್ವರ್ ಅವರೇ, ಆತರ ಪಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಡಿ, ಇನ್ನೂ ಆರು ತಿಂಗಳು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ. ಸೊ ಕರ್ನಾಟಕ ಬಿಜೆಪಿಯವರು ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ ಅಂತ ಹೇಳಿರೋ ಕಾರಣ ನಾನು ಮಂಗಳವಾರ ಪಬ್ಲಿಷ್ ಮಾಡ್ಬೇಕಾಗಿರೋ ರಿಪೋರ್ಟ್ ಕಾರ್ಡ್ನ ಒಂದು ದಿನ ಮುಂಚೆ ಸೋಮವಾರನೇ ಪಬ್ಲಿಷ್ ಮಾಡ್ತಾ ಇದ್ದೀನಿ. ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ. ಕರ್ನಾಟಕದ ಎಲ್ಲಾ ಬಿಜೆಪಿ ಎಂಪಿಗಳಿಗೆ ಮತ್ತೆ ಸವಾಲ್ ಹಾಕ್ತಿದ್ದೀನಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರು, ಪಿ ಸಿ ಮೋಹನ್ ಅಣ್ಣ ಅವರು, ತೇಜಸ್ವಿ ಸೂರ್ಯ ಅವರು ಎಲ್ರು ಸೋಮವಾರ ಬೆಳಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಇಡ್ತಾ ಇದ್ದೀನಿ. ನೀವು ದಯವಿಟ್ಟು ಒಂದು ವಾರದೊಳಗಡೆ ನೀವು ರಿಪೋರ್ಟ್ ಕಾರ್ಡ್ ಇಡ್ತೀರಾ ಅಂತ ನನ್ಗೆ ನಂಬಿಕೆ ಇದೆ. ಇಲ್ಲ ಅಂದ್ರೆ ನಿಮ್ ಮನೆ ಮುಂದೆ ಬಂದು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ. ಕರ್ನಾಟಕ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ. Thank you sir. Karnataka ಬಿಜೆಪಿಯವರು ನಿನ್ನೆ ಬೆಳಗ್ಗೆ ನಾನು ಕೊಟ್ಟ ರೀಪ್ಲೇಗೆ ಅವರೊಂದು ಟ್ವೀಟ್ ಮಾಡಿದ್ದಾರೆ. ಪ್ರದೀಪ್ ಈಶ್ವರ್ ಅವರೇ, ಆತರ ಪಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡಬೇಡಿ, ಇನ್ನೂ ಆರು ತಿಂಗಳು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ. ಸೊ ಕರ್ನಾಟಕ ಬಿಜೆಪಿಯವರು ಇನ್ನೂ ಆರು ತಿಂಗಳು ಟೈಮ್ ತಗೊಳ್ಳಿ ಅಂತ ಹೇಳಿರೋ ಕಾರಣ ನಾನು ಮಂಗಳವಾರ ಪಬ್ಲಿಷ್ ಮಾಡ್ಬೇಕಾಗಿರೋ ರಿಪೋರ್ಟ್ ಕಾರ್ಡ್ನ ಒಂದು ದಿನ ಮುಂಚೆ ಸೋಮವಾರನೇ ಪಬ್ಲಿಷ್ ಮಾಡ್ತಾ ಇದ್ದೀನಿ. ರಾಜ್ಯದ ಜನತೆ ಮುಂದೆ ಇಡ್ತಾ ಇದ್ದೀನಿ. ಕರ್ನಾಟಕದ ಎಲ್ಲಾ ಬಿಜೆಪಿ ಎಂಪಿಗಳಿಗೆ ಮತ್ತೆ ಸವಾಲ್ ಹಾಕ್ತಿದ್ದೀನಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರು, ಪಿ ಸಿ ಮೋಹನ್ ಅಣ್ಣ ಅವರು, ತೇಜಸ್ವಿ ಸೂರ್ಯ ಅವರು ಎಲ್ರು ಸೋಮವಾರ ಬೆಳಗ್ಗೆ ನಾನು ರಿಪೋರ್ಟ್ ಕಾರ್ಡ್ ಇಡ್ತಾ ಇದ್ದೀನಿ. ನೀವು ದಯವಿಟ್ಟು ಒಂದು ವಾರದೊಳಗಡೆ ನೀವು ರಿಪೋರ್ಟ್ ಕಾರ್ಡ್ ಇಡ್ತೀರಾ ಅಂತ ನನ್ಗೆ ನಂಬಿಕೆ ಇದೆ. ಇಲ್ಲ ಅಂದ್ರೆ ನಿಮ್ ಮನೆ ಮುಂದೆ ಬಂದು ರಿಪೋರ್ಟ್ ಕಾರ್ಡ್ ಕೇಳ್ತೀನಿ. ಕರ್ನಾಟಕ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ. Thank you sir.